ಬಾ, ಈ ಚಕ್ಕೆ ಉದ್ರದೇ ಒಂದು ಲಪ್ಪದ ಚಕ್ಕೆ ಇದೆಲ್ಲ.
ಹಾಯ್ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಟಿಫನ್ನಿಗೆ ಇಡ್ಲಿ ಮತ್ತು ಕಾಯಿ ಚಟ್ನಿ ಮಾಡೋಣ ಅಂತ ಮಾಡ್ತಾ ಇದ್ದೆ. ಏನಂದರೆ ಕಾಯಿ ಚಟ್ನಿಗಿಂತ ಇಡ್ಲಿನ ಸ್ವಲ್ಪ ಸ್ಪೆಷಲಾಗಿ ಮಾಡುವಂಥ ಹರಿ ಹೇಳ್ತಾಯಿದ್ರು. ಮುಂದೆ ಒಂದು ದಿವಸ ಟ್ರೈ ಮಾಡಬೇಕು, ಏನು ಸ್ಪೆಷಲ್ಲು ಏನು ಅಂತ ಮುಂದಿನ ದಿನದಲ್ಲಿ ಯಾವತ್ತಾದ್ರೂ ಇಡ್ಲಿನ ಮಾಡಿ, ಸ್ಪೆಷಲ್ ಇಡ್ಲಿನ ಮಾಡಿ ವಿಡಿಯೋ ಮಾಡ್ತೀನಂತೆ. ಹಾಗೆಯೇ ಕಾಯಿ ಚಟ್ನಿ ಮತ್ತು ಇಡ್ಲಿ ಇವತ್ತಿಗೆ ಸಿಂಪಲಾಗಿ ಮಾಮೂಲಿ ಹೇಗೆ ಮಾಡ್ಕೋತೀವಿ ಹಾಗೆ ಮಾಡ್ಕೊಂಡಿದ್ದೆ. ಹಾಗೆಯೇ ಹರಿ ಕೂಡ ಸಿಟಿಗೆ ಹೋಗೋದಕ್ಕೆ ಅಂತ ಹೊರಟಿದ್ರು. ಕಾಫಿ ಕುಡಿತಿದ್ದಾರೆ ಹರಿ. ಏನಂದರೆ ಕಾಯಿ ಚಟ್ನಿನ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಕೊಬೋದು. ಕಾಳುಗಳು ಬರುತ್ತಲ್ಲ, ಕ ಕಡಲೆ ಬೀಜ ಕಡಲೆಬೇಳೆ ಎಲ್ಲನೂ ಹುರಿದ್ಬಿಟ್ಟು ಹಾಕ್ಕೊಂಡು ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಆ ಥರ ಏನು ಮಾಡಿರಲಿಲ್ಲ, ಸಿಂಪಲ್ಲಾಗಿ ಮಾಮೂಲಿ ಕಾಯಿ ತುರಿ ಕಡಲೆ ಹಾಕ್ಬಿಟ್ಟು ಮಾಡಿದ್ದೆ. ದೋಸೆ ಮಾತ್ರ ಸಖತ್ ಚೆನ್ನಾಗಿ ಬಂದಿತ್ತು. ಇತ್ತೀಚೆಗೆ ನಾನು ಇದು ದಪ್ಪಕ್ಕಿ ಬರುತ್ತಲ್ವ ಇಡ್ಲಿ ಅಕ್ಕಿ, ಅದನ್ನೇ ಯೂಸ್ ಮಾಡ್ತೀನಿ. ಸೊಸೈಟಿ ಅಕ್ಕಿನ ಯೂಸ್ ಮಾಡ್ತಾಯಿಲ್ಲ. ತುಂಬಾ ಚೆನ್ನಾಗಿ ಒಂಥರ ಹೂ ಥರ ಬರುತ್ತೆ. ಮುಂಚೆ ಒಂದು ಸತಿ ಅದನ್ನು ಮಾಡಿದ್ದೆ, ಟ್ರೈ ಮಾಡಿದ್ದೆ. ನಂಗೆ ಯಾಕೋ ಅದ್ರದ್ದೇನು ಅಷ್ಟು ರಿಸಲ್ಟು ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಅಂತ ಡಿಫ್ರೆಂಟ್ ಅಂತ ಅನ್ನಿಸ್ತಿರ್ಲಿಲ್ಲ. ಆದರೆ ಇತ್ತೀಚೆಗೆ ಮಾತ್ರ ಡಿಫ್ರೆಂಟ್ ಅಂತ ಅನ್ನಿಸ್ತಾ ಇದೆ. ಮಧ್ಯಾಹ್ನ ಚೆನ್ನಾಗಿ ಬಿಸಿಲು ಬಂದಿತ್ತು, ಹಾಗಾಗಿ ಒಂದು ಸ್ವಲ್ಪ ಕಡಲೆಬೇಳೆ ಎಲ್ಲ ಜಾಸ್ತಿ ಇತ್ತು. ಕಡಲೆಬೇಳೆ ಮತ್ತು ಇದು ಕೆಂಪಕ್ಕಿ ಗೊತ್ತಲ್ವ, ಬಾಯ್ಲ್ಡ್ ರೈಸ್ ಬರುತ್ತಲ್ವ ಅದು ಅದು ಹಾಗೇ ಇತ್ತು ಸುಮಾರು ದಿವಸದಿಂದ. ಹಂಗಾಗಿ ಸ್ವಲ್ಪ ಒಣಗಿಸಿಟ್ಕೊಳ್ಳೋಣ, ಏನಾದರೂ ಚಿಕನ್ ಸಾಂಬಾರು ಅದು ಚಿಕನ್ನಿನ ಗ್ರೇವಿ ಥರ ಏನಾದ್ರು ಮಾಡ್ಕೋತೀವಲ್ವ ಡ್ರೈ, ಆ ತ ಆ ಟೈಮಲ್ಲಿ ಈ ಕೆಂಪಕ್ಕಿ ಅನ್ನ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಯಾವಾಗಲಾದ್ರು ಅಪ್ರೂಪದಂಗೆ ಒಂದೊಂದ್ಸರಿ ಮಾಡ್ತಾ ಇರ್ತೀನಿ. ಹಾಗಾಗಿ ಅದು ಸ್ವಲ್ಪ ಇತ್ತಲ್ಲ, ಇವತ್ತು ಚೆನ್ನಾಗಿ ಬಿಸಿಲು ಬಂದಿತ್ತಲ್ಲ ಅಂತ ಸ್ವಲ್ಪ ಒಣಗಾಕಿದ್ದೆ. ಹಾಗೆಯೇ ಏನಂದರೆ ಬಿಸಿಲು ಬಂದಿದ್ದರಿಂದ ಇವತ್ತೊಂದು ಬೆಡ್ಶೀಟು ಕೂಡ ಭುವನೊಂದು ಬೆಡ್ಶೀಟ್ನ ವಾಷಿಂಗ್ ಮಿಷಿನಿಗೆ ಹಾಕಿದ್ದೆ. ದೊಡ್ಡ ದೊಡ್ಡ ಬೆಡ್ಶೀಟ್ ಆಗಿರೋದ್ರಿಂದ ಒಂದೊಂದೇ ಹಾಕಿ ತೆಗಿಯೋಣ ಅಂತ ಹಾಕ್ತಾಯಿದ್ದೀನಿ. ಎರಡು ಮೂರು ಹಾಕ್ಬೋದೋ ಏನೋ ಗೊತ್ತಿಲ್ಲ, ಆದ್ರೂ ಅದಕ್ಕೊಂದು ವೆಯ್ಟ್ ಅನ್ನೋದು ಕೊಟ್ಟಿರ್ತಾರಲ್ವ, ಏನಾದ್ರು ಜಾಸ್ತಿ ಆದರೆ ಏನಾದ್ರು ಕೆಟ್ಟೋಗ್ಬಿಟ್ರೆ ಅಂತಂತ ಭಯ. ಮೊದಲೇ ಅದು ಅರ್ಧ ಕೆಟ್ಟೋಗಿದೆ, ಅದರಲ್ಲೇ ಹೇಗೇಗೋ ತೊಳಿತಾ ಇದ್ದೀನಿ. ಮತ್ತೇನಾದರೂ ಹೆವಿ ಲೋಡ್ ಹಾಕಿ ಪ್ರಾಬ್ಲಮ್ ಆದರೆ ಅಂತ ಒಂದೊಂದೇ ಹಾಕ್ತಾಯಿದ್ದೆ. ಮತ್ತು ಹಾಗೆಯೇ ಒಂದು ವಾಷಿಂಗ್ ಮಿಷಿನ್ ಕೂಡ ತೊಗೊಬೇಕು. ಆಲ್ರೆಡಿ ಅದು ಏನಂದರೆ ರಿಪೇರಿ ಅಂತಂದರೆ ಬಟ್ಟೆ ಎಲ್ಲ ವಾಶ್ ಮಾಡ್ತಾಯಿದ್ದೆ, ಆದ್ರೂ ನಾನು ಅದಕ್ಕೆ ನೀರು ಹಾಕುವಂಥದ್ದು. ಹಾಗಾಗಿ ಸ್ವಲ್ಪ ನೀರೆಲ್ಲ ಮೇಲ್ಗಡೆ ಬಿದ್ದು ಬಿದ್ದು ಒಂಥರ ಗಿರ್ಲಿಡ್ದಂಗೆ ಆಗುತ್ತಲ್ವ, ತುಕ್ಕಿಡ್ದಂಗೆ, ಹಂಗಾಗಿ ಹಾಳಾಗಿದೆ. ಒಂದು ತೊಗೊಬೇಕು ರೀಸೆಂಟಾಗಿ, ಯಾವಾಗ ತೊಗೊಳ್ಬೇಕು ಏನೋ ಗೊತ್ತಿಲ್ಲ. ಅಂದರೆ ಫುಲ್ ಹತ್ತ ಕೆಟ್ಟು ನಿಂತ ಮೇಲೆ ತಗೊಳ್ಳೋಣ ತೆಗಿ ಅಂತ ಹಾಗೇ ಒಗಿತಾ ಇದ್ದೀನಿ ಅದರಲ್ಲೇ. ಹರಿ ಕೂಡ ಬೇಗ ಬಂದಿದ್ದರಿಂದ ಇವತ್ತು ಕಿಚನನ್ನು ಇಟ್ಕೊಂಡ್ವಿ, ಕೋಣೆ ಕ್ಲೀನ್ ಮಾಡಬೇಕು ಅಂತಂತ ಅಂದ್ಕೊಂಡ್ವಿ ಇಬ್ರು. ಸ್ವಲ್ಪ ಬೇಗನೆ ಬಂದಿದ್ದರು, ದಿನ ದಿನ ಬರೋದಕ್ಕಿಂತನೂ ಸಖತ್ ಬೇಗ ಬಂದಿದ್ದರು. ಹಾಗಾಗಿ ಇವತ್ತು ಕೋಣೆ ಎಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ ಅಂದ್ಕೊಂಡು ಶುರು ಮಾಡಿದ್ವಿ. ಕೋಣೆ ಕ್ಲೀನ್ ಮಾಡೋವಷ್ಟರೊಳಗೆ ಯಪ್ಪ ಕೊನೆಗೆ ನೋಡಿ ವಿಡಿಯೋದಲ್ಲಿ ಗೊತ್ತಾಗುತ್ತೆ ನಿಮಗೆ. ಹಾಗೇನೆ ನಾನು ಫಸ್ಟು ಎಲ್ಲನೂ ಏನೇನು ಕೋಣೆಲಿದ್ದ ಸಾಮಾನೆಲ್ಲ ತೆಗ್ದು ತೆಗ್ದು ಹೊರಗಡೆ ಇಟ್ಬಿಟ್ಟು, ಯಾಕೆಂದರೆ ಫ್ರೀಯಾಗಿ ಫುಲ್ ಖಾಲಿ ಮಾಡಿಕೊಂಡ್ರೆ ಒಂಥರ ಕ್ಲೀನ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಈ ಸ್ಟ್ಯಾಂಡ್ ಏನಿತ್ತು ಇದನ್ನು ತೊಳೆದಿದ್ದೆ, ಇವಾಗ ಇತ್ತೀಚೆಗೆ ಒಂದು ಸ್ವಲ್ಪ ದಿವಸದಲ್ಲಿ ಎಲ್ಲನೂ ಕ್ಲೀನ್ ಮಾಡಿದ್ದೆ. ಹಾಗಾಗಿ ಇದ್ರದ್ದೆಲ್ಲ ಏನು ಜಾಸ್ತಿ ಕೆಲಸ ಇರಲಿಲ್ಲ. ಆದರೆ ಮೇಲ್ಗಡೆ ಸೆಲ್ಫ್ ಅಲ್ಲೆಲ್ಲ ಏನು ಹತ್ತಿ ನಾನು ಯಾವಾಗಲೂ ಕ್ಲೀನ್ ಮಾಡಿರಲಿಲ್ಲ, ಸುಮಾರು ದಿವಸ ಆಗಿತ್ತು. ಹಾಗಾಗಿ ಹರಿ ಇವಾಗ ಅಲ್ಲಿ ಮೇಲ್ಗಡೆ ಎಲ್ಲ ಹತ್ತಿ ಎಲ್ಲನೂ ಕ್ಲೀನ್ ಮಾಡೋದಕ್ಕೆ ಅಂತ ಶುರು ಮಾಡಿಕೊಂಡ್ರು. ಅದರಲ್ಲಿ ಸ್ವಲ್ಪ ಪಾತ್ರೆ ಬೇರೆ ಇತ್ತು, ಕೊನೆಗೆ ಒಟ್ಟಿಗೆ ತೊಳ್ಕೊಳ್ಳೋಣ ಅಂತಂದ್ರೂ ಅವರು ಇವೆಲ್ಲ ಸ್ವಲ್ಪ ತೆಗ್ದಿಟ್ಟರೆ ಅಂತೇಳಿ ತೊಳೆದು ಅಂತ ಅವ್ರು ಪಾತ್ರೆ ತೊಳಿತಾಯಿದ್ರು. ನಾನು ಎಲ್ಲನೂ ತೆಗೆದು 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 ಹೊರಗಡೆ ಇಡ್ತಾ ಇದ್ದೆ. ಯಾವ್ದು ಬೇಕೋ ಅದನ್ನು ಮಾತ್ರ ತಂದಿಟ್ಕೊಳ್ಳೋಣ, ಇನ್ಮೇಲೆ ಫುಲ್ ಎಲ್ಲನೂ ಯಾವ್ದು ಅಂದರೆ ಯೂಸ್ ಮಾಡದಿರೋ ಪಾತ್ರೆಗಳೇನಿದ್ರೆ ಎಲ್ಲನೂ ತೆಗೆದ್ಬಿಟ್ಟು ಶೆಡ್ ರೂಮಿಗೆ ಹಾಕ್ಬಿಡೋಣ ಅಂತ ಅಂದ್ಕೊಂಡು ಎಲ್ಲನೂ ತೆಗೆದ್ವಿ. ಹೊರಗಡೆ ತೆಗಿಯೋಷ್ಟ್ರೊಳಗೇ ಸುಮಾರು ಟೈಮ್ ಆಯಿತು. ಹಾಗೆಯೇ ನಮ್ಮನೆಯದು ಸ್ವಲ್ಪ ಮೇಲ್ಗಡೆ ಶೀಟಿಂದು ಲಪ್ಪ ಹಾಕಿ ಪೇಂಟ್ ಮಾಡಿಸ್ಬಿಟ್ಟಿದ್ವಿ. ಅದ್ರದ್ದು ಒಂಚೂರು ಪ್ರಾಬ್ಲಮ್ಮು ಮುಂಚೆಯಿಂದನೂ ಹಾಕಿಸ್ದಾಗ್ಲಿಂದನೂ ಅದೇನೋ ಒಂಥರ ಅಡುಗೆ ಮಾಡುವಾಗೆಲ್ಲ ತುಪ್ಕ ತುಪ್ಕೊಂಡು ಉದುರುತ್ತೆ ಯಾವಾಗ್ಲೂ. ಅದೊಂಥರ ಇರಿಟೇಷನ್ ಅಂತಲೇ ಹೇಳ್ಬೋದು. ಸಮ್ಟೈಮ್ಸ್ ಮೈ ಮೇಲೇ ಬಿದ್ದಂಗಾಗುತ್ತೆ ನನಗೆ, ನಾನೇ ಎಷ್ಟೊಂದು ಟೈಮ್ ಹೆದ್ರುಕೊಂಡಿದ್ದೀನಿ. ಇವಾಗ ನೋಡಿ ಕಿಚನಿಂದ ಕೆಲಸ ಶುರು, ಕ್ಲೀನಿಂಗು.
ಅಡುಗೆ ಕೋಣೆ ಎಲ್ಲ ಫುಲ್ ಇವಾಗ ಖಾಲಿ ಮಾಡಿದ್ದೀನಿ. ಇವಾಗ ಏನಂತಂದರೆ ನಮ್ಮದು ಶೀಟಿಂದು ಮೇಲ್ಗಡೆದು ವುಡನ್ ಶೀಟಿಂದು ಸ್ವಲ್ಪ ಪೇಂಟ್ ಮಾಡಿಸಿದ್ವಿ, ಅಂದರೆ ಲಪ್ಪ ಅಂತಾರಲ್ಲ ಅದನ್ನು ಹಾಕ್ಸಿದ್ವಿ. ಅದೆಲ್ಲ ಫುಲ್ ಚಕ್ಕೆ ಚಕ್ಕೆ ತ ಚಕ್ಕೆ ಚಕ್ಕೆ ಎದಳುತ್ತ ಎದಳುತ್ತಲ್ಲ ಆ ಥರ ಆಗಿಬಿಟ್ಟಿದೆ. ಅದನ್ನೆಲ್ಲ ಫುಲ್ ಸ್ವಲ್ಪ ಕೆರೆಯೋಣ ಅಂತ. ಅದೇನಾಗುತ್ತೆ ಅಂತ ಅಂದರೆ ಈ ಅಡುಗೆ ಮಾಡುವಾಗೆಲ್ಲ ಸ್ವಲ್ಪ ಅವಾಗವಾಗ ಉದುರುತ್ತೆ, ಹಾಗಾಗಿ ಅದೊಂಥರ ಬೇಡ, ಈ ಸತಿ ಎಲ್ಲ ಫುಲ್ ಉದುರೋದ್ಮೇಲೆ ಆಯಲ್ ಪೇಂಟ್ ಹೊಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಆವಾಗ ಲಪ್ಪ ಹಾಕ್ಸ್ಬಿಟ್ವಿ ಗೊತ್ತಾಗ್ದಲ್ಲೇ. ಅದು ಇವಾಗ ಏನಾಗ್ತಿದೆ ಅಂದರೆ ಒಂಥರ ಹೀಟಿಗೆ ಉದುರೋ ಉದ್ರದಂಗೆ ಆಗ್ತಾಯಿದೆ. ಅದು ಕೂತೇ ಇಲ್ಲ ಅದು ಲಪ್ಪ ಹಾಕಿ ಒಂದು ಸ್ವಲ್ಪ ದಿವಸದಿಂದನೇ ಸ್ಟಾರ್ಟ್ ಆಯಿತು ಉದುರೋದಕ್ಕೆ. ಅದು ಕೆರೆದ್ರೂ ಬರ್ತಾ ಇರಲಿಲ್ಲ. ಅದಾಗೆ ಇವಾಗ ಎದ್ದು ಎದ್ದು ಬೀಳ್ತಾ ಇದೆಯಲ್ಲ, ಇವಾಗ ಸ್ವಲ್ಪ ಎಲ್ಲನೂ ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೀವಿ. ತೆಗ್ದಿಟ್ಟ ಹೊತ್ತಿಗೆ ನನಗೇನೆ ಸುಸ್ತಾದಂಗೆ ಆಯಿತು. ಅವ್ರಿಗೆ ಕೂಡ ಕೈ ಹಾಕಿದ್ದಾರೆ. ಶುರು ಮಾಡಿದ್ದೀವಿ ಇವಾಗ ಬೇಗ ಬೇಗ ಎಲ್ಲ ಕ್ಲೀನ್ ಮಾಡಿಕೊಂಡು ಇನ್ನೂ ಕೆಲಸಗಳಿದೆ ಸುಮಾರು ಮಾಡ್ಕೊಬೇಕು. ಇವತ್ತು ಹರಿ ಬೇಗ ಬಂದಿದ್ದರಿಂದ ಒಂಚೂರು ಸರಿ ಹೋಯಿತು ಇವತ್ತು ಮಾಡೋದಕ್ಕೆ. ಇವಾಗ ಶುರು ಮಾಡೋಣ ಬನ್ನಿ.
ಹೊಡಿಯೋಕೆ
ಏನು
ಬೇಡ ಅಂತದ್ದು ಏನೂ ಇಲ್ವಾ?
ಬರೋ ಅಂಥದ್ದು ಕೇಳಿ, ಮತ್ತೆ ಇನ್ನೇನಾದ್ರು ಬರ್ದೇ ಬರಲ್ಲ ಅದು, ಹಂಗೆ ಬರೋ ಅಂಥದ್ದು ಮಾತ್ರ ಕಿತ್ಕೊಳ್ಳಿ.
ನನಗೆ ಹತ್ತಕ್ಕಾದ್ರೆ ನಾನು ಹತ್ತಿ ಇದು ಮಾಡ್ತಿದ್ದೆ.
ಹತ್ತಲ್ಲಿ
ಅಲ್ಲಿಗೆ ಹತ್ಬೋದು ಅಷ್ಟೇ, ಅಲ್ಲಿಗೆ ಎಟ್ಕಕ್ಕಾಗಲ್ಲ.
ಹತ್ತತ್ತಾ ಎಣೆ ಹಾಕಿ
ಬೇಡ,
ಮಾಡೋರು ಹಿಂಗೆ ಹೇಳಲ್ಲ.
ನಿಜ ನಿಜ ಹತ್ತು ನಾನು ಕೆರಿತಿದ್ದೆ ಅಲ್ಲಿ ಮೇಲ್ಗಡೆ.
ಸ್ಟೂಲ್ ತಂದ್ಕೊಡ್ಲಾ?
ಸ್ಟೂಲ್ ಮ್ಯಾಕ್ ಹತ್ತಿದ್ಕೊಂಡು ತಲೆ ಸುತ್ತುತ್ತೆ. ಕೈಗೆ ಎಟ್ಕಿದ್ರೆ ಖಂಡಿತ ನಾನು ಕ್ಲೀನ್ ಮಾಡ್ತಿದ್ದೆ, ಬಿಡ್ತಿರ್ಲಿಲ್ಲ.
ಇಷ್ಟೆತ್ರ ಕಲ್ಲ ಕೊಡ್ತೀನಿ ತಡಿ.
ಸೆಲ್ಫ್ ಮೇಲೆ ಇಟ್ಕೊಂಡ್ರೆ ಮುರ್ಕತ್ತೆ ಅಂತೀರಾ ಮತ್ತೆ?
ಏನಾಯ್ತು ನೋಡ್ತಾ ನಾನು ನಿನ್ಕಿಂತ ಬಿಟ್ಟಿದ್ದೀನಿ, ಮುರ್ಕೊಳತ್ತೆ.
ಹಾಂ,
ಆದ್ರೂ ನೀನು ಹಿಂಗೆ ಮುರ್ಕೊಳತ್ತೆ, ಅದು ಹೆಂಗೆ?
ಅದು ಹೆಂಗೆ? ಏನೇನು ಬೇಕು ಕೆಲಸಗಾರರು ನೀವು ತರಬೇಕು, ನಾವೆಲ್ಲ ತಂದ್ಕೊಡೋಣ.
ಪೇಂಟ್ ರಿಮೂವರ್ ತಗೊಬಂದು ಹಚ್ಬಿಟ್ಟಿರೋದು ಹತ್ತು ನಿಮಿಷಕ್ಕೆ ಎದರೋದು ಚಕ್ಕೆ.
ಪೇಂಟ್ ರಿಮೂವರ್ ಅದೇನು ಆಯಿಲ್ ಪೇಂಟಾ?
ಹ್ಞೂ, ಆಯಿಲ್ ಪೇಂಟ್ ಎಲ್ಲ ಎಲ್ಲ ಇದೆ.
ಹಂಗೆ ಎಲ್ಲೆಲ್ಲಿ ಇದಾಯ್ತೆ ಅದನ್ನ ಮಾತ್ರ ತೆಗೀರಿ. ಇನ್ನೊಂದ್ಸತಿ ತೆಗೆದ್ರೆ ಬೇಕಾದ್ರೆ ಯಾವಾಗ್ಲಾದ್ರೂ ಸಿಂಕಿಗೆ ಹೋಗಿ ಕಟ್ಕೊಳುತ್ತಾ ಅಂತಾರೆ ಇಲ್ವಾ? ರೆಪ್ಪೆ ಗಿಪ್ಪೆ ಎಲ್ಲ ತಗೊಂಡಾರೆ.
ಇದು ಮುಂದಕ್ಕೆ ಎಡ್ಕತ್ತಲ್ಲ, ಇದೆಲ್ಲ ಬೀಳುತ್ತೆ, ಎಲ್ಲ ಎಡ್ಕತ್ತಲ್ಲ ಅಷ್ಟೇ.
ಎಲ್ಲೆಲ್ಲಿ ಎಟ್ಕೂತ ಅಲ್ಲಿ ಮಾತ್ರ ಕ್ಲೀನ್ ಮಾಡುವ ಸಾಕು. ಆಮೇಲೆ ಚಕ್ಕೆ ಎದ್ದೈತಲ್ಲ ಅದನ್ನ ಮಾತ್ರ ಕ್ಲೀನ್ ಮಾಡಿ ಸಾಕು.
ಹ್ಞೂ, ಎರಡು ಮೂರು ವರ್ಷದವರೆಗೆ ಎಲ್ಲ ಉದುರುತ್ತೆ.
ಹ್ಞೂ ಏ ನನಗೊಂದೊಂದ್ಸರಿ ಅಡುಗೆ ಮಾಡುವಾಗ ಹಿಂಗೆ ಪಟ್ಟ ಅಂತ ಉದ್ರು ಬಿಡೋದು, ಸಿಟ್ಟೆ ಬರೋದು ನನಗೆ.
ಅದಕ್ಕೆ ಅಡುಗೆ ಮಾಡೋಕೆಲ್ಲ ತೆಗೆದಾಕಿಂದ
ಹ್ಞೂ ಎದ್ರಿದ್ದೀನಿ ಎಷ್ಟೋ ದಿವಸ ಹಿಂಗೆ ಮೈಮ್ಯಾಗ ಬಿದ್ದಿದ ತಕ್ಷಣನೇ ಅದು. ಒಂದು ಪೀಸ್ ಕೇಕ್ ಕೊಡ್ತೀನಿ. ನಿನ್ನ ಕೇಕ್ ಎಲ್ಲಿ ಬಿದ್ದೋಯ್ತೋ ಗೊತ್ತಿಲ್ಲ. ಅಲ್ಲಿಲ್ಲ ಹೊರಗಡೆ ನೋಡು. ನಡುಮನೆಗೆ ಒಂದು ಸ್ವಲ್ಪ ತೆಗೆದು ಜೋಡಿಸಿದ್ದೀನಿ ಪಾತ್ರೆಗಳು ಇದೆಲ್ಲನೂ. ನಾ ಏನು ಇಂಗ್ರೀಡಿಯೆಂಟ್ಸ್ ಎಲ್ಲ ಸಾಮಾನ್ಯ ಡಬ್ಬಗಳೆಲ್ಲ ಇಲ್ಲೇ ಇದ್ದಾವೆ. ನನ್ನ ಮಗ ಈ ಕಷ್ಟದಲ್ಲಿ ಕೇಕ್ ಕುಡಿಕೇತವನೆ, ಕೇಕ್ ಎಲ್ಲಿತಮ್ಮ ಅಂತ. ನೀವೇನಾರು ಮಾಡ್ಕೊಳ್ಳಿ, ನಾನು ಕೇಕ್ ತಿಂತೀನಿ. ಇಲ್ಲಿಗೆ ಒಂದಿಷ್ಟು ತಂದು ಜೋಡಿಸಿದ್ದೀನಿ, ಆಚೆ ಕಡೆ ಜಗ್ತಿ ಮೇಕ್ ಒಂದಿಷ್ಟು ಎಲ್ಲನೂ ಒರೆಸ್ಕೊಳ್ಳೋಣ ಕುತ್ಕೊಂಡು ಅಂತ. ಬಾ, ಈ ಚಕ್ಕೆ ಉದ್ರದೇ ಒಂದು ಲಪ್ಪದ ಚಕ್ಕೆ ಇದೆಲ್ಲ. ಇದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗ್ಬಿಟ್ಟಿದೆ ನನಗೆ ಅಡುಗೆ ಮನೆಯಲ್ಲಿ. ಸ್ವಲ್ಪ ಇದೆ, ಅದಕ್ಕೆಲ್ಲ ಬಿದ್ದೋಗ್ಬಿಟ್ರೆ ನೆಮ್ಮದಿ ಆಗ್ಬಿಡುತ್ತೆ ತೆಗೀರಿ.
ಇದ್ರ ಮೇಲೆ ಹತ್ತು ನಿಲ್ಲಕ್ಕಾಗಲ್ಲ, ಇದ್ರ ಮೇಲೆ ಹತ್ತು ನಿಲ್ಲಕ್ಕಾಗಲ್ಲ.
ಹ್ಞೂ
ಹತ್ತು ಕಡೆ ಕಡೆಯಾ
ಏ ನಿಮಗೆ ಆಗಂಗೆ ಮಾಡಿ ನೀವು ಸ್ಟೂಲ್ ಏನಾರು ಇಸ್ಕೊಬರ್ಬೇಕಿತ್ತು ರೀ.
ಯಾರು ಕೊಡ್ತಾರೆ ಈಗ? ಕೊಡಿ
ನಿಧಾನ, ನಾನು ಹಂಗೆ ಬರೀ ಹತ್ತೊತ್ತಿಗೆ ಆಗುತ್ತೆ, ಅರ್ಧ ಗಂಟೆ ಹತ್ತಕ್ಕಾಗಲ್ವ ನನಗೆ?
ಹತ್ತೀಯ?
ಹ್ಞೂ ನಿಧಾನ ನಿಧಾನ.
ಏನೋ ಸಪೋರ್ಟ್ ಇಲ್ವಾ? ಆ ಕಡೆ ಹೋಗುತ್ತೆ.
ವಿಡಿಯೋ ಬೇರೆ ಐತೆ, ಬ್ಯಾಕ್ ವರ್ಕ್ ಅನ್ನೋದು. ಹ್ಞೂ
ಇನ್ನು ಮುಂದಕ್ಕೆ ಹೋಗಂಗಿಲ್ಲ ಮನೆ.
ಇದೊಂದು ಸತಿ ಅತ್ತಾಗ ಎಲ್ಲ ಇದಾಗ್ಬಿಟ್ರೆ ಈಗ ಬೇಕಾದ್ರೆ ಆಯಿಲ್ ಪೇಂಟು ಹೊಡ್ಸೋದು ಬೇಡ, ಏನು ಬೇಡ, ಹಂಗೆ ಇದ್ಬಿಡ್ಲಿ ಇದ್ದಷ್ಟು ದಿವಸ ಅದು.
ಹ್ಞೂ, ಆಯಿಲ್ ಪೇಂಟ್ ಹೊಡ್ಸ್ರೆ ಏನಾಗಲ್ಲ, ನಾವೇ ತಪ್ಪು ಮಾಡ್ಕೊಂಡು. ನಾನು ಹಂಗಂದೆ ಅವರಿಗೆ, ನಂದು ತಪ್ಪೆಯಾ ಲಪ್ಪಾಕಿ ಅಂತ. ಅವ್ರು ಹೇಳ್ಬೇಕು ತಾನೆ, ಪೇಂಟ್ಗಳು ಲಪ್ಪಾಕಿ ಉದುರುತ್ತೆ ಬೇಡ.
ನಾನು ಹೇಳಿದ್ನಲ್ಲ ಬೇಡ ಅಂತ.
ನೀನು ಹೇಳ್ದೇವಾ ಪೇಂಟ್ಗಳಿಗೆ ಏನಾಯ್ತು?
ನಾನು ಹೇಳಿದ್ನಲ್ಲ ಆಯಿಲ್ ಪೇಂಟ್ ಹೊಡ್ಸ್ಕೊಳ್ಳೋಣ, ಮರಕ್ಕೆ ಆಯಿಲ್ ಪೇಂಟ್ ಹೊಡ್ಸಿದ್ರೆ ಚಂದ ಅಂತ.
ಆಯಿಲ್ ಪೇಂಟೇ ಹೊಡಿಬೇಕಿತ್ತು ಅವರು.
ಓಕೆ, ಸಖತ್ತಾಗಿದೆ. ಕಲಸಿ ಪೇಂಟಾಗಿ ಊರ್ದಂಗೆ ಇರಲ್ಲ.
ಹ್ಮ್ ಅಂದ್ರೆ ಎಣ್ಣೆ ಬೇಕಲ್ಲ.
ಏನೇ ಇಷ್ಟು ಬೇಡ ಯಾಕೆ? ಓ, ನೀರು ಹಾಕ್ತಿದ್ದೀರಲ್ಲ ನೋಡಿ, ಅಕ್ಕಿ ಎಲ್ಲ ಸಿಕ್ಕಿ ಬಿಡ್ತವೆ.
ಅದೇ ನೀರು ಹರಿಸ್ತಿರಲ್ಲ ಇಲ್ಲಿ ಕೆಳಗಡೆ ಈಗ ಅಂಟಿಕೊಳ್ಳುತ್ತಂದ್ರೆ.
ನೀರು ಬಿದ್ದೈತಾ?
ಹ್ಞೂ
ನೋಡಲ್ಲ ಸುಮ್ಮನೆ.
ನೋಡಿ, ನಾನು ಕಾಲು ದಪ್ಪ ದಪ್ಪ ಗುಡಿಸ್ಕೊಂಡ್ರೆ ಖಾಲಿ
ಹಾಂ, ಸುಮ್ಮನೆ ವರ್ಷ ಹಾಕಿರೋ ಬರಲ್ಲ.
ಇಲ್ಲಿ ನೀರಾಗಿ ಖಾಲಿ ಸರಿ ಈ ಕಡೆ.
ನಾನು ಏನು ಮಾಡಿ ಬ್ಯಾಗಡೆ ವರ್ಷ ಬರಲ್ಲ
ಹ್ಮ್
ಇದೇ ತಳ ವರ್ಷಕ್ಕೆ.
ಬೇಡ, ಅಲ್ಲಿ ಹಾಕಿದ್ದೀನಿ ಬರ್ತೀನಿ ಬಂದೆ.
ಇವತ್ತು ಸ್ಮೆಲ್ ಬಂದವಲ್ಲ.
ಧೂಳು ಹೊಡೆದ್ರೆ ಮೂಲೆಯಲ್ಲೆಲ್ಲ ಅಲ್ಲಿ ಹಂಗೆ ಇತ್ತಲ್ಲ.
ಎಲ್ಲಿದೆ?
ಇಲ್ಲಿತ್ತು.
ಅದೇ ಎಲ್ಲಿಗೆ ಬಂತು ಚಲ್ಲಿ ಬೈ ಜಿಡ್ಡೆಲ್ಲ ವರ್ಷಕ್ಕೆ ನಾವು.
ಹ್ಮ್
ಹಾಂ, ಇವೆಲ್ಲ ನೀನೇ ವರ್ಷ ಹೊರಗಡೆ ಇರ್ತಾವ.
ಹ್ಮ್.
ನಾನು ಒಂಚೂರು ಬ್ರಷ್ ಕೊಟ್ಟಿದ್ದೆ, ಅದೇ ನೋಡ್ತೀನಿ ಎಲ್ಲಿದೆ.
ಫೈನಲಿ ಎಲ್ಲ ಉಜ್ಜಿ ತೊಳೆದು ಮುಗೀತು, ಕೋಣೆ ಕೆಲಸ ಎಲ್ಲ ಮುಗೀತು. ಮಾತ್ರ ಸುಮಾರು ಟೈಮ್ ಹಿಡೀತು, ಇಬ್ಬರಿಗೂ ಹರಿಗೂ ಸುಸ್ತಾಯಿತು, ನನಗೂ ಸುಸ್ತಾಯಿತು. ಹರಿ ಬೇರೆ ಸ್ವಲ್ಪ ಸೋಪಿ ನೀರಿರೋದ್ರಿಂದ ಜಾರಿದ್ರು, ಅವ್ರಿಗೆ ಸ್ವಲ್ಪ ಕಾಲು ಹಿಡ್ಕೊಂಡಂಗಾಯಿತು ಅಂತ ಹೇಳಿದ್ರು. ಹಾಗಾಗಿ ಮತ್ತು ನಾನೇ ಎಲ್ಲ ಗೋಡೆ ಎಲ್ಲನೂ ಮತ್ತೆ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡು ಸುಮಾರು ಹೊತ್ತಾಯಿತು. ಪಾತ್ರೆಗಳು ಇನ್ನೂ ತೊಳೆಯೋ ಅಂಥದ್ದಿದೆ, ತೆಗ್ದಿಟ್ಟಿರೋ ಅಂಥದ್ದು ಹೊರಗಡೆ, ಅದನ್ನ ನಾಳೆ ತೊಳ್ಕೊಂಡ್ರಾಯ್ತು ಅಂತ ಇನ್ನು ಇವಾಗಲೇ ಸುಸ್ತಾಗಿತ್ತು, ಮತ್ತು ಪಾತ್ರೆ ಎಲ್ಲ ತೊಳೆದು ಈಗ ಇನ್ನೇನು ನೈಟ್ ಆಗಿತ್ತು ಬೇರೆ, ಮತ್ತೆಲ್ಲ ತೊಳೆದು ಶೀತ ಗೀತ ಆದರೆ ಅಂತ ಅಂದ್ಕೊಂಡು ಎಲ್ಲನೂ ಹಂಗೆ ಹಂಗೆ ಹೊರಗಡೆ ಇಡ್ತೆ. ಯಾವ ತೊಳೆಯೋಕ್ಕಾಗುತ್ತೆ ಅನುಕೂಲವಾಗಿ ಅವನ್ನ ತೊಳ್ಕೊಂಡು ಇನ್ನು ಉಳ್ದವೆಲ್ಲ ನಾಳೆ ತೊಳೆದ್ರಾಗುತ್ತೆ ಅಂತ ಪಾತ್ರೆ ಎಲ್ಲನೂ ಒಂದು ಕಡೆ ಹೊರಗಡೆ ತೆಗ್ದಿಡ್ತೆ. ಹಾಗೇನೆ ಹೊಟ್ಟೆ ಬೇರೆ ಸಖತ್ ಹಸಿತಾ ಇತ್ತು. ಏನು ಮಾಡೋದು ಇವಾಗ ಅಡುಗೆ ಅಂತ ಅಂದ್ಕೊಂಡೆ. ಅಡುಗೆಗೆ ಸಾಂಬಾರೆಲ್ಲ ಏನೂ ಇರಲಿಲ್ಲ. ರೀ ಆಚೆ ಹೋಗೋಣ ಅಂತ ಇದ್ದರು, ಏನಾದ್ರು ತಿನ್ಕೊಂಡು ಬರೋಣ ಇಲ್ಲೇನೆ ಹತ್ರದಲ್ಲಿ ಹೋಗಿ ಅಂತ. ಹ್ಞೂ ಅಂದೆ. ಮತ್ತೆ ಯಾಕೋ ಸುಮಾರು ಹೊತ್ತಾದ್ಮೇಲೆ ಮತ್ತೆ ಇನ್ನು ನಾಳೆ ಎಲ್ಲ ಶಾಪಿಂಗ್ ಹೋಗೋದು ಇದ್ದೇ ಇದೆ, ಆ ಟೈಮಲ್ಲಿ ಮತ್ತೆ ಹೋಗ್ತೀವಿ, ಹೆಂಗಿದ್ರು ಹೆಂಗಿದ್ರೂ ಹೋಗ್ತೀವಲ್ವ, ಅವಾಗ ಮತ್ತೆ ಏನಾದ್ರು ತಿಂದ್ರಾಗುತ್ತೆ. ಮತ್ತು ಇನ್ನು ಇವಾಗ ಹೋಗಿ ಬಂದು ಮತ್ತು ಅಲ್ದರೆ ನಾವು ಫ್ರೆಶ್ ಇರಲಿಲ್ಲ ಬೇರೆ, ಸ್ನಾನ ಮಾಡಿರಲಿಲ್ಲ ಏನಿಲ್ಲ. ಆ ಧೂಳಲ್ಲೆಲ್ಲ ಅದ್ರ ಏನು ಪೇಂಟಿನ ಧೂಳಿತ್ತಲ್ಲ ಲಪ್ಪುದು, ಅದೆಲ್ಲ ಒಂಥರ ಮುಖಕ್ಕೆಲ್ಲ ಅರ್ಧಂಗಾಗಿತ್ತು, ತಲೆ ಕೂದಲಿಗೆಲ್ಲ. ಹಂಗಾಗಿ ಮತ್ತೆ ಇವಾಗ ಸ್ನಾನ ಮಾಡ್ಕೊಂಡು ಹೋಗೋ ಅಷ್ಟರೊಳಗೆ ಇನ್ನೂ ಸುಸ್ತಾಗುತ್ತಪ್ಪ, ಬೇಡ ತೆಗಿ ನಾನು ರೈಸ್ ಮಾಡ್ತೀನಿ. ಹಾಗೇನೆ ಮೊಸರು ಒಗ್ಗರಣೆ. ಇನ್ನೇನು ಮಾಮೂಲಿ ನಮಗೆ ಯಾವಾಗಲಾದ್ರೂ ಸಾಂಬಾರು ಅವಶ್ಯಕತೆ ಬೇಗ ಬೇಕು ಅಂತ ಅಂದರೆ, ಸಾಂಬಾರು ಬೇಕು ಅಂದರೆ ಅದು ಒಂದೇ ಮೊಸರು ಒಗ್ಗರಣೆ ಮಾಡ್ಕೊಬಿಡೋಣ ತೆಗಿ ಅಂತ. ಹ್ಞೂ ಹರಿನೂ ಹ್ಞೂ ಅಂತ ಅಂದರು. ಭುವನ್ ಒಂಚೂರು ಹಂಗೆ ಹಿಂಗೆ ಅಂತ ಇದ್ದ. ಅವನಿಗೂ ಮೊಸರು ಕಂಡ್ರೆ ಮಾತ್ರ ಸಖತ್ ಇಷ್ಟಪಡ್ತಾನೆ. ಅದ್ರ ಜೊತೆಗೆ ಹರಿ ಹೋಗಿ ಒಂದು ನಾಲ್ಕು ಲೇಸ್ ತಗೊಂಡು ಬಂದರು. ಒಂದು ಅರ್ಧ ಲೀಟ್ರ್ ಮೊಸರು ತೊಗೊಂಡು ಒಂದು ನಾಲ್ಕು ಲೇಸ್ ಪ್ಯಾಕೆಟ್, ಅಂದರೆ ಲೇಸ್ ಅಂದರೆ ಬಿಂಗೋ ಇದೆಯಲ್ಲ, ಮುಂಚೆ ಎಲ್ಲ ಲೇಸ್ ಇತ್ತು, ಇವಾಗೆಲ್ಲ ಯಾವ್ಯಾವುದೋ ಎಲ್ಲ ಬಂದಿದೆಯಲ್ಲ, ಬಿಂಗೋನ ತಗೊಂಡು ಬಂದರು. ಹಾಗೇನೆ ಹಂಚ್ಕೊಳಕ್ಕಾಗುತ್ತೆ ಅಂತ ನಾನು ಹಂಗೇನೋ ಒಂದು ಸ್ವಲ್ಪ ಮೊಸರು ಒಗ್ಗರಣೆ ಮಾಡಿದೆ. ನನಗೆ ಯಾಕೋ ಸ್ವಲ್ಪ ಹೊಟ್ಟೆ ನೋವೇ ಶುರುವಾಯಿತು, ಏನು ಅಂತಂತ ಗೊತ್ತಾಗಲಿಲ್ಲ. ಆಮೇಲೆ ಒಂದು ಸ್ವಲ್ಪ ಮೊಸರು ಕದ್ರಕೊಂಡು ಕುಡಿದು ಸ್ವಲ್ಪ ಹೊತ್ತಾದಮೇಲೆ ಹರಿಗಂಗೆನೆ ಮೊಸರು ಒಗ್ಗರಣೆ ಮಾಡಿಕೊಟ್ಟೆ, ನಾನು ನಿಧಾನ ಊಟ ಮಾಡ್ತೀನಂತೆ ಅಂತ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು, ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much ಎಲ್ಲರಿಗೂ. ಬಾಯ್.